ಎಲ್ರಿಗೂ ನಮಸ್ಕಾರ. ಮೀಡಿಯಾ ಮಾಧ್ಯಮವ್ರಿಗೂ ಮತ್ತು ನಮ್ಮ ಪ್ರಕಾಶ್ ಮತ್ತು ನಮ್ಮ ಹಿರಿಯರಾದಂಥ ನಿವೃತ್ತ ಶಿಕ್ಷಕರಾದಂಥ ರಾಮಚಂದ್ರಪ್ಪ ಅವರು, ಮಂಜು ಅವರು, ನಾರಾಯಣ ಸ್ವಾಮಿ ಅವರು, ರಾಮಣ್ಣ ಮತ್ತು ಮತ್ತು ಚಲಪತಿ ಅನ್ನೋ ಹಿರಿಯರು, ಇತರೆ ಶ್ರೀನಿವಾಸು, ಇತರೆ ನಮ್ಮ ತಾಲೂಕಿನ ವಾಲ್ಮೀಕಿ ಸಮುದಾಯದ ಏನು ನಾವು ಮುಖಂಡರುಗಳು ಇವತ್ತು ನಿಮ್ಮಲ್ಲಿ ನಾವು ಮಾಧ್ಯಮ ಮುಖಾಂತರ ನಮ್ಮ ಸಮುದಾಯಕ್ಕೆ ಮಾಹಿತಿಯನ್ನು ತಿಳಿಸಲಿಕ್ಕೆ ಸೇರಿದ್ದೀವಿ. ಇಲ್ಲಿ ಏನು ಚುನಾವಣೆ ಇಪ್ಪತ್ತಾರನೇ ತಾರೀಕು ಸಂಸದರ ಚುನಾವಣೆ, ಯಾರಿಗೆ ಬೆಂಬಲವನ್ನು ಕೊಡಬೇಕು, ಯಾರಿಗೆ ಓಟ್ ಹಾಕಬೇಕು, ನಮ್ಮ ಸಮುದಾಯಕ್ಕೆ ಯಾರು ಅನುಕೂಲ ಆಗಿದೆ ಅಂತ ಮಾಹಿತಿಯನ್ನು ಹೇಳಲಿಕ್ಕೆ ನಾವು ಇಲ್ಲಿ ಸೇರಿದ್ದೀವಿ. ಇಂದಿನಿಂದ ಅಷ್ಟೇ ನಮಗೆ ನಮ್ಮ ಸಮುದಾಯಕ್ಕೆ ಬೇಕಾಗಿರೋಂತಹ ಅನುಕೂಲಗಳು ಏನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನದ ಮುಖಾಂತರ ಮೀಸಲಾತಿ ಆಗಲಿ ಮತ್ತು ನಮ್ಮ ಸಮುದಾಯದ ಅನುಕೂಲಕ್ಕಾಗಲಿ ನಮಗೆ ಕಾಂಗ್ರೆಸ್ ಪಕ್ಷ ಅನುಕೂಲವನ್ನು ಮಾಡಿದೆ. ಯಾವ ರೀತಿ ಅಂದರೆ ನಮ್ಮ ಜನಗ ಜನಗಣತಿ ಪ್ರಕಾರ ಮೀಸಲಾತಿಯನ್ನು ಸಂವಿಧಾನದ ಪ್ರಕಾರ ನಮಗೆ ಕೊಡಬೇಕು ಅಂತ ಏನು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಏನು ಹೇಳಿದರು ಅದರ ಪ್ರಕಾರ ಮೀಸಲಾತಿಯಾಗಿ ನಮ್ಮ ಕಾಂಗ್ರೆಸ್ ಪಕ್ಷ ಅನುಕೂಲ ಮಾಡಿಕೊಟ್ಟಿತ್ತು. ಆದರೆ ಬಿ ಜೆ ಪಿ ಹಿಂದಿನ ಸರ್ಕಾರ ಇದ್ದಾಗ ಮೂರು ತಿಂಗಳು ಮೂರು ವರ್ಷ ಹತ್ತು ತಿಂಗಳು ಏನೋ ಬಿ ಜೆ ಪಿ ಸರ್ಕಾರ ಇತ್ತು. ನಮಗೆ ಅದಕ್ಕೆ ಮೊದಲು ಏನೋ ಚುನಾವಣೆ ಪ್ರಚಾರಗಳಲ್ಲಿ ನಮ್ಮ ಶ್ರೀರಾಮುಲನ್ನು ನಮ್ಮ ಪ್ರಭಾವಿ ನಾಯಕ ನಮ್ಮ ಸಮುದಾಯದಲ್ಲಿ ಬಿ ಜೆ ಪಿಯಲ್ಲೇ ಉಳು ಇದ್ದರು ಇದ್ದಾರೆ. ಅವರಿಗೆ ಚುನಾವಣೆಯಲ್ಲಿ ಚಿತ್ರದುರ್ಗ ಇರ್ಬೋದು, ಬಳ್ಳಾರಿಯಲ್ಲಿರ್ಬೋದು, ದಾವಣಗೆರೆಯಲ್ಲಿರ್ಬೋದು, ಆ ಕಡೆ ಭಾಗದಲ್ಲಿ ನಮ್ಮ ನಮ್ಮ ಶ್ರೀರಾಮುಲು ಅವರಿಗೆ ಏನು ಉಪಮುಖ್ಯಮಂತ್ರಿಯನ್ನ ಸ್ಥಾನವನ್ನು ನಿಮಗೆ ಕೊಡ್ತೀವಿ ಅಂತ ಓಟನ್ನು ಹೆಚ್ಚಿನ ಸ್ಥಾನಗಳಲ್ಲಿ ಎಮ್ ಎಲ್ ಎ ಸ್ಥಾನಗಳನ್ನೇ ಆ ಭಾಗದಲ್ಲಿ ಪಡೆದರು. ಆದರೆ ಕೊಟ್ಟ ಮಾತಿನಂತೆ ನಮ್ಮ ಶ್ರೀರಾಮುಲುಗೆ ಉಪಮುಖ್ಯಮಂತ್ರಿ ಸ್ಥಾನವನ್ನು ಕೊಡಲಿಲ್ಲ. ಕಡೆಗೆ ಆ ಥರ ಕೊಡದೆ ಏನೋ ನಮ್ಮ ಸಮುದಾಯಕ್ಕೆ ಚಂಬು ಥರ ನೀಡಿದ್ರೆ ಹೊರತು ಬಿ ಜೆ ಪಿಗೆ ಬಿ ಜೆ ಪಿಯವರು ನಮಗೆ ನ್ಯಾಯವನ್ನು ಕೊಡಲಿಲ್ಲ. ಹಂತ ಹಂತವಾಗಿ ನಮಗೆ ಬಿ ಜೆ ಪಿಯವರು ಮೀಸಲಾತಿ ವಿಚಾರದಲ್ಲಾಗ್ಬೋದು, ನಮಗೆ ಅನುದಾನದ ವಿಚಾರದಲ್ಲಾಗ್ಬೋದು, ಯಾವುದೇ ಇದರಲ್ಲೂ ಸಹ ನಮಗೆ ಅನ್ಯಾಯ ಮಾಡ್ತಾ ಬರ್ತಾ ಇದೆ. ಏನೋ ನಮಗೆ ಮೀಸಲಾತಿ ವಿಚಾರದಲ್ಲಿ ಕೊಟ್ಟಿರೋದ್ರಿಂದ ನಮ್ಮ ಶಿಕ್ಷಣಕ ಶಿಕ್ಷಣ ಮತ್ತು ಉದ್ಯೋಗ ಮತ್ತು ರಾಜಕೀಯ ಈ ಮೂರೂ ಸಹ ನಮಗೆ ನಮ್ಮ ಸಮುದಾಯ ಬೆಳೀಬೇಕಾದ್ರೆ ಮೀಸಲಾತಿ ಅವಶ್ಯಕತೆ ಇದೆ. ಈ ಮೀಸಲಾತಿಯನ್ನು ತೆಗಿಲಿಕ್ಕೆ ಒಂದು ಒನ್ ಅವರ ಬಿ ಜೆ ಪಿಯಲ್ಲಿ ಇದೆ ಅಂತ ಗೊತ್ತಾಗ್ತಾ ಇದೆ. ಯಾಕೆಂದರೆ ಇವಾಗ ನಾನ್ನೂರು ಸೀಟ್ ಬಂದರೆ ಮೀಸಲಾತಿಯನ್ನು ತೆಗಿತೀವಿ, ಅಂಬೇಡ್ಕರ್ ಸಂವಿಧಾನವನ್ನು ತಿದ್ದುತ್ತೀವಿ ಅಂತ ಹೇಳಿರೋದು ನಿದರ್ಶನಗಳು ಜಾಸ್ತಿ ಇದೆ. ಮೊನ್ನೆ ನಮ್ಮ ಈ ಈ ಥರ ಹೇಳ್ತಾ ಬಂದಿದ್ದಾರೆ. ಆದ್ದರಿಂದ ನಮ್ಮ ಸಮುದಾಯಕ್ಕೆ ಏನು ಈ ಎಲೆಕ್ಷನಲ್ಲಿ ಈ ಬಿ ಜೆ ಪಿಯನ್ನು ಸೋಲಿಸಿ ಕಾಂಗ್ರೆಸ್ಸನ್ನು ಗೆಲ್ಲಿಸಿ ಅಂತ ನಮ್ಮ ಸಮುದಾಯಕ್ಕೆ ಈ ತಾಲೂಕಿನಲ್ಲಿ ಏನು ಮತ ಬಾಂಧವರು ನಮ್ಮ ಸಮುದಾಯವರಿಗೆ ಎಲ್ರಿಗೂ ಹೇಳ್ತೀವಿ. ನಮ್ಗೆ ಆಗ್ತಾ ಇರೋದು ಆ ಕಾಲದಿಂದಲೂ ಸಹ ನಮಗೆ ಕಾಂಗ್ರೆಸ್ ಸರ್ಕಾರ ಮೀಸಲಾತಿಯನ್ನು ಅನುಕೂಲ ಮಾಡಿಕೊಟ್ಟಿದೆ. ನಾವು ಅಭಿವೃದ್ಧಿ ಆಗಬೇಕಾದ್ರೆ ಮುಂದಿನ ಭವಿಷ್ಯದಲ್ಲಿ ನಮ್ಮ ಮಕ್ಕಳಿಗೆ ನಮಗೆ ಅನುದಾನಗಳನ್ನು ಪಡೀಬೇಕಾದ್ರೆ ನಾವು ಈ ಕಾಂಗ್ರೆಸ್ಸನ್ನು ಮರೀಬಾರದು. ಅದೇ ರೀತಿ ಬಿ ಜೆ ಪಿಯವರು ಏನೋ ಜೈ ಶ್ರೀರಾಮ್ ಅಂತ ಬಳಸ್ಕೊಳ್ತಾ ಇದ್ದಾರೆ, ಏನು ಅದನ್ನು ಪರಿಚಯ ಮಾಡಿಕೊಟ್ಟ ನಮ್ಮ ಶ್ರೀ ಶ್ರೀ ಮಹರ್ಷಿ ವಾಲ್ಮೀಕಿ ಶ್ರೀರಾಮರನ್ನು ಈ ಪ್ರಪಂಚಕ್ಕೇ ಪರಿಚಯ ಮಾಡಿಕೊಟ್ಟಿದ್ದಾರೆ. ಅದು ಎಲ್ರಿಗೂ ಗೊತ್ತಿರುವಂಥ ವಿಷಯನೇ. ಆ ವಾಲ್ಮೀಕಿಯ ಫೋಟೋವನ್ನು ಆ ಆಫೀಸಿಂದ ತೆಗೆದು ಅವಮಾನ ಮಾಡ್ತಾರೆ ಯಾರೋ ಆ ಎಂ ಪಿ ಅವರು. ಮತ್ತು ಅದೇ ರೀತಿ ಸಂವಿಧಾನವನ್ನು ಬರೆದಿರಕ್ಕಂಥ ಪ್ರಪಂಚಕ್ಕೆ ಮತ್ತು ನಮ್ಮ ಭಾರತಕ್ಕೆ ಪ್ರಪಂಚವನ್ನು ಮೆಚ್ಚಿಕೊಳ್ಳುವಂಥ ಸಂವಿಧಾನವನ್ನು ಭಾರತಕ್ಕೆ ನೀಡಿದ್ದಾರೆ. ಅವ್ರ ಫೋಟೋವನ್ನು ಆಫೀಸಿಂದ ತೆಗೆದು ಅವಮಾನ ಮಾಡ್ತಾರೆ. ಅಂಥ ಒಂದು ಬಿ ಜೆ ಪಿ ಪಕ್ಷಕ್ಕೆ ನಮ್ಮ ಸಮುದಾಯರು ಓಟ್ ಹಾಕಬೇಕಾ ಎನ್ನುವ ಪ್ರಶ್ನೆ ಉಳಿಯುತ್ತೆ. ಅವಮಾನ ಮಾಡಿದಂಥ ವಾಲ್ಮೀಕಿಯನ್ನು ಮತ್ತು ವಾಲ್ಮೀಕಿ ಫೋಟೋಗೆ ಮತ್ತು ನಮ್ಮ ಅಂಬೇಡ್ಕರ್ ಅವ್ರ ಫೋಟೋವನ್ನು ಆಫೀಸಿಂದ ತೆಗೆದು ಅವಮಾನ ಮಾಡಿದಂಥ ಒಂದು ಪಕ್ಷಕ್ಕೆ ಬೆಂಬಲ ಕೊಡಬಾರದು ಅಂತ ಈ ಸಂದರ್ಭದಲ್ಲಿ ಹೇಳುತ್ತಿ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ತಪ್ಪದೆ ನಮ್ಮ ಸಮುದಾಯ ಬರೋಕ್ಕಾಗಲ್ಲ, ಎಲ್ಲ ಕ್ಯಾನ್ವಾಸ್ ಮಾಡೋಕ್ಕಾಗಲ್ಲ, ಮನೆ ಮನೆಗೂ ಊರೂರಿಗೂ ಆಗಲ್ಲ. ನಮ್ಮ ತ ವಾಲ್ಮೀಕಿ ಸಮುದಾಯವರು ತಪ್ಪದೆ ಈ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಮುಂದಿನ ದಿನ ಇಪ್ಪತ್ತಾರನೇ ತಾರೀಕು ಸೀರಿಯಲ್ ನಂಬರ್ ಒಂದು ಅದಕ್ಕೆ ಮತ ನೀಡಿ ನಮ್ಮ ಸಮುದಾಯದ ಶಿಕ್ಷಣಿಕ ಮತ್ತು ಉದ್ಯೋಗ ಈ ಥರ ಏನು ರಾಜಕೀಯ ಅಷ್ಟೇ, ನಾವು ಈ ಒಂದು ಕಾಂಗ್ರೆಸ್ ಪಕ್ಷವನ್ನು ಉಳಿಸ್ಕೊಳ್ಳಿಲ್ಲ ಅಂದರೆ ಕನಿಷ್ಠ ಪಕ್ಷ ಗ್ರಾಮ ಪಂಚಾಯತಿ ಸದಸ್ಯರಾಗೋದು ಕಷ್ಟ ಆಗುತ್ತೆ. ಯಾಕೆಂದರೆ ಮೀಸಲಾತಿ ತೆಗೆದ್ರೆ ಫೈಟ್ ಮಾಡೋಕ್ಕಾಗಲ್ಲ. ಏನು ಅಂಬೇಡ್ಕರ್ ಅವರೇ ಹೇಳಿದ್ದಾರೆ, ಏನು ಮೀಸಲಾತಿ ಎಲ್ಲಿವರೆಗೂ ಇರಬೇಕಾದ್ರೆ ಜಾತಿ ಎಲ್ಲಿವರೆಗೂ ಇರುತ್ತೋ ನಮ್ಮ ಭಾರತ ದೇಶದಲ್ಲಿ ಅಲ್ಲಿವರೆಗೂ ಮೀಸಲಾತಿ ಬೇಕಾಗುತ್ತೆ. ಪ್ರತಿಯೊಂದಕ್ಕೂ ಮೀಸ ಪ್ರತಿಯೊಂದು ಜಾತಿಗೆ, ನಮಗೆ ಅಲ್ಲ, ಎಸ್ ಟಿ ಜಾತಿಗೆ ಅಲ್ಲ, ಪರಿಶಿಷ್ಟ ಜಾತಿಗೆ ಅಲ್ಲ, ಬಿ ಸಿ ಎಮ್ಗೆ ಅಲ್ಲ, ಬ್ರಾಹ್ಮಣರಿಗೂ ಲಿಂಗಾಯತರಿಗೂ ಮೀಸಲಾತಿ ಬೇಕಾಗುತ್ತೆ. ಆದ್ದರಿಂದ ಆ ಮೀಸಲಾತಿಯನ್ನು ಬಿಟ್ಟರೆ ನಮ್ಮ ಎಲ್ರಿಗೂ ತೊಂದರೆ ಆಗುತ್ತೆ. ಆದ್ದರಿಂದ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಉಳಿಸ್ಕೊಳ್ಳಬೇಕಾದ್ರೆ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಇಪ್ಪತ್ತಾರನೇ ತಾರೀಕು ಮತ ನೀಡಬೇಕೆಂದು ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮದವರಿಗೂ, ನಮ್ಮ ವಿಶೇಷವಾಗಿ ನಮ್ಮ ಮುಖಂಡರುಗಳು ವಾಲ್ಮೀಕಿ ಸಮುದಾಯಕ್ಕೆ ಸೇರಿದ್ದೀವಿ, ನಾವು ಈ ಥರ ಹೇಳಕ್ಕೆ ಇಷ್ಟಪಡ್ತೀವಿ.